ಮೀಸಲಾತಿಯ ಹೊಡೆತ ಬಿದ್ದಿದ್ದು ಮಾತ್ರ ಇಂತಹ ಜನರಿಗೆ. ಬಹಳ ಹಿಂದುಳಿದ ಸಮುದಾಯವಾದ ಬೇಡ ಬುಡುಗ ಜಂಗಮದಂತಹ ಸಮುದಾಯಕ್ಕೆ ಈಗ ಮಾಡಿರುವಂತಹ ಮೀಸಲಾತಿಯಿಂದಾಗಿ ಭಾರಿ ದೊಡ್ಡ ಹೊಡೆತ ಬಿದ್ದಿದೆ. ಮನೆಗಳ ಮುಂದೆ, ಅಂಗಡಿಗಳ ಮುಂದೆ ನಿಂತು ವೇಷಭೂಷಣಗಳನ್ನ ತೊಟ್ಟು ಹಾಡುಗಾರಿಕೆ, ನೃತ್ಯ ಮಾಡಿಕೊಂಡು ಬದುಕುವಂತಹ ಈ ಜನರಿಗೆ ಶೇಕಡ ಒಂದರಷ್ಟು ಮೀಸಲಾತಿ ನೀಡದಿರುವುದು ಮಾತ್ರ ದುರಂತವಾಗಿದೆ.
ಐತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡದೈತಿ ಚಿಂತಿಲ್ಲದ ಮನೆಯಾಗ. ಅರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಅರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಯಾತಕ ಸೋಕಿ ಮಾಡತಿ ಗಳಿಸಿ ಸಾವು ಬರುವುದೋ ನಿನ್ನನ್ನು ಹುಡುಕಿ. ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡದೈತಿ ಚಿಂತಿಲ್ಲದ ಮನೆಯಾಗ. ಅರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಅರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಯಾತಕ ಸೋಕಿ ಮಾಡತಿ ಗಳಸಿ ಸಾವು ಬರುವುದೋ ನಿನ್ನನ್ನು ಹುಡುಕಿ. ಇಲ್ಲಿ ನಮ್ಮ ಜೀವನದಾಗ ನಮ್ಗೆ ಮೀಸಲಾತಿ ಬರ್ಲಿಲ್ಲದಕ್ಕೆ ತಮಿಳ್ನಾಡಿಗೆ ದುಡ್ಕೊಂತೀವಿ ಜೀವನ, ಬೇರೆ ಭಿಕ್ಷೆ ಬೇಡ ಜೀವನ ಮಾಡೋದು ನಮ್ಮ ಪರಿಸ್ಥಿತಿ. ನೀವು ಸಿದ್ದರಾಮಯ್ಯನವರೇ ಒಂದು ಜೀವನ ಮಾಡಿ ನಮ್ಗೊಂದು ಧರ್ಮ, ನೀವು ಎದ್ದು ಬರ್ಬೇಕು. ಸಿದ್ದರಾಮಯ್ಯ ಅಂದ್ರೆ ಸಿದ್ಧಾಗಿ ಸಿದ್ಧ ನಿದ್ದೆ ಮಾಡಿದ್ರೆ ಅದೇನು ಪ್ರಯೋಜನ ಇಲ್ಲ. ಎದ್ದು ಬಂದು ನಮ್ಮಂತ ಕಷ್ಟ ಸುಖಕ್ಕೂ ಮೊನ್ನೆ ಫ್ರೀಡಂ ಪಾರ್ಕಲ್ಲಿ ನಾವು ಎಷ್ಟೋ ಕ ಎಷ್ಟೋ ಫ್ರೀಡಂ ಪಾರ್ಕಲ್ಲಿ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಬಂದ್ರೆ ಡಿಲ್ಲಿಗೆ ಹೋಗ್ಯಾನಂತ. ಡಿಲ್ಲಿಗೆ ಒಂದು ಕರ್ನಾಟಕದಲ್ಲಿ ಇಲ್ಲಿ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಿಮ್ಗೆ ಓಟ್ ಹಾಕಿ ನಮ್ಮೂರು ಶಿವರಾಜ್ ತಂಗಡಿ ಅದರ ತಂಗಡಿ ಕಾಟಿಗೆ ಶಿವರಾಜ್ ತಂಗಡಿ ಎಮ್ ಎಲ್ ಅಂತೇಳಿ ಗೆಲ್ಸಿ ಅಲ್ಲಿ ಹೋಗಿ ಕೇಳಿದ್ರೆ ಇಲ್ಲಪ್ಪ ಸಿದ್ದರಾಮಯ್ಯ ಅಲ್ಲಿ ಹೋಗಿ ಕೇಳ್ರಿ. ಅಲ್ಲಿ ಹೋದ್ರೆ ನೀವು ಎಮ್ ಎಲ್ ಕೇಳ್ರಪ್ಪ, ನಿಮ್ಮ ಕಾಟಿಗೆ ಎಮ್ ಎಲ್ ಶಿವರಾಜ್ ತಂಗಡಿ ಅಲ್ಲಿ ಹೋದ್ರೆ. ಅದು ಬಿಟ್ರೆ ಬಿಜೆಪಿನಾಗ ದಡಸುಗ್ರ ನಾವು ಅವಾಗ ಲಾಸ್ಟ್ ಟೈಮ್ ಇದ್ದಾಗ ನಾವು ಒಂದು ನಾಲ್ಕು ಜನ ಗೆಲ್ಸ್ ಮಾಡೋಣ ಬಿಜೆಪಿದಾಗ. ಈ ಸಿದ್ದರಾಮಯ್ಯ ಗೆಲ್ಸಿದ್ದಕ್ಕೆ ನಮ್ಮ ಜೀವನ ಸಾರ್ಥಕ ಆಯ್ತು. ನಮ್ ನಮ್ಗೆ ಮೋಸ ಮಾಡಿ ನಮ್ ನಮ್ಮನ್ನೇ ಕಿತ್ಕೊಂಡು ತಿಂದ ನೋಡಿ ಕ್ಲಾಸ್ ನಮ್ಮ.
ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎನ್ನುವಂತಹ ಮಾತುಗಳನ್ನಾಡುವಂತಹ ರಾಜಕಾರಣಿಗಳೇ ತುತ್ತು ಅನ್ನಕ್ಕಾಗಿ, ಮೈಗೆ ಹೊದೆಯಲು ಬಟ್ಟೆಗಾಗಿ ಊರು ಬಿಟ್ಟು ಊರಿಂದ ಬಂದು ಹಾಡು ಹೇಳುತ್ತೇವೆ, ನೃತ್ಯ ಮಾಡುತ್ತೇವೆ, ನಮಗೊಂದಷ್ಟು ಕಾಸು ಕೊಡಿ, ನಮ್ಮ ಜೀವನ ನಡೆಯುತ್ತದೆ ಎಂದು ಹೇಳುವ ಈ ಕುಟುಂಬಗಳ ಬಗ್ಗೆ ನಿಮಗೇಕೆ ಕರುಣೆ ಇಲ್ಲ? ಇಪ್ಪತ್ತೊಂದನೇ ಶತಮಾನ ಬಂದರೂ ಇಂತಹ ಕುಟುಂಬಗಳ ಬಗ್ಗೆ ತಾತ್ಸಾರ ಮಾಡಿದ್ದು ಯಾತಕ್ಕಾಗಿ ಎಂಬುದನ್ನ ನೀವೇ ಹೇಳಬೇಕು.
ನಿಮ್ಮ ಮನೆ ಮುಂದೆ ಬಂದು ಭಿಕ್ಷೆ ಬೇಡಕ ತಾಟ್ ಹಿಡ್ಕೊಂಡು ಕುಂದಿರ್ತಾರೆ.
ನೀವು ಬಿಟ್ ನಮ್ಗ ಮೀಸಲಾತಿ ಕೊಡುವವರೆಗೂ ನಿಮ್ಮ ಮನೆ ಬಿಟ್ಟು ಹೋಗುದಿಲ್ಲ ಅಂತ ನಾವು ಘೋಷಣೆ ಮಾಡಬೇಕು. ಘೋಷಣೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಸಿದ್ದರಾಮಯ್ಯನವರ ಮನೆ ಮುಂದೆ ಹೋಗಿ ಕೂಡಬೇಕು, ಕುಂತು ನಮ್ಮ ಹೋರಾಟವನ್ನು ಮುಂದುವರಿಸಬೇಕು. ಅಂದಾಗ ಮಾತ್ರ ಸಿದ್ದರಾಮಯ್ಯ ಎಚ್ಚರಿಕೆ ಆಗತ್ತೆ. ನೀವೇನ್ ಮಾಡಿದ್ರಿ? ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಏನ್ ಹೇಳ್ತದೆ? ಐವತ್ತೊಂಬತ್ತು ಜಾತಿಗಳು ಅತಿ ಹಿಂದುಳಿದಾರ, ಅವರಿಗೆ ಮೊದಲೇ ಸ್ಥಾನ ಕೊಡಬೇಕು, ಅವರಿಗೆ ಒಂದು ಪರ್ಸೆಂಟ್ ಕೊಡಬೇಕು.
ವರ್ಗದ ನಾಯಕರಾಗಿದ್ದಾರೆ. ನೀವು ಕೇಂದ್ರಕ್ಕೆ ಶಿಫಾರಸು ಮಾಡ್ರಿ, ಇಪ್ಪತ್ತು ಪರ್ಸೆಂಟ್ ಅಂತ ಎಸ್ ಸಿ ಮಾಡಿ ಮೂರು ಶಾಶ್ವತವಾಗಿ ಕಾಂಗ್ರೆಸ್ ಅವರ ಮನೆಯಲ್ಲಿ ಕೂಡೋದು ಫಿಕ್ಸ್ ಆಗುತ್ತೆ, ಗಮನದಲ್ಲಿ ಇಟ್ಕೊಳ್ರಿ. ನಾವು ಅಲೆಮಾರಿಗಳು ಇರ್ಬೋದು, ನಮ್ಮ ಹತ್ರ ಯಾರು ನಾಯಕರಿಲ್ಲ, ಯಾರು ಶಾಸಕರಿಲ್ಲ, ಸಂಸದರಿಲ್ಲ. ಬಟ್ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಅಲೆಮಾರಿಗಳು ಇದ್ದೇ ಇದ್ದೀವಿ. ನಿಮ್ಮ ಒಂದೂರ ಮೂವತ್ತೈದು ಮಂದಿ ಶಾಸಕರು ಗೆಲ್ಲಬೇಕಾದ್ರೆ ಅಲೆಮಾರಿಗಳ ಮತನೂ ಪ್ರಮುಖ ಆಗಿದೆ, ನೆನಪಿಟ್ಟುಕೊಳ್ಳಿ. ನೀವೇನಾರು ಶಾಸಕರು, ನೀವು ಆರಿಸಿ ಬಂದಿರೋರು ಸಂಸದರಲ್ಲಿ ದನಿ ಎತ್ತಬೇಕಾಗಿತ್ತು ಅಲೆಮಾರಿಗಳ ಪರವಾಗಿ. ಯಾಕೆ ನಾವೊಂದು ಓಟ್ ಹಾಕಿಲ್ವ? ಐದರಿಂದ ಹತ್ತು ಸಾವಿರ ಮಾತ್ರ ಇದೆ ಐವತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಗಮನದಲ್ಲಿ ಇಟ್ಕೊಳ್ಳಿ. ನೀವೇನಾರು ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾ ಇದ್ರೆ ಪ್ರತಿ ಶಾಸಕರ ಮನೆಯಲ್ಲೂ, ವಿಧಾನಸಭಾ ಕ್ಷೇತ್ರ ಪ್ರತಿ ಶಾಸಕರ ಮನೆಯಲ್ಲೂ ಅಲೆಮಾರಿಗಳು ಈ ತಟ್ಟೆ ಹಿಡ್ಕೊಂಡು ಭಿಕ್ಷಾಟನೆ ನಿಮ್ಮ ಮನೆ ಮುಂದೆ ಮಾಡ್ತೀವಿ. ಇದು ನಿಮ್ಮ ಎಚ್ಚರಿಕೆ ಗಂಟೆ ಆಗಿರ್ಲಿ ಬಂದು. ನೀವೇನಾದ್ರು ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾ ಇದ್ರೆ ನಾವು ನಿಮ್ಮ ಪ್ರತಿ ಮನೆಗಳಲ್ಲೂ ಬಂದು ಹೋರಾಟವನ್ನು ಮಾಡ್ತೀವಿ. ಇದು ಹೋರಾಟ ಕೇವಲ ಆರಂಭ ಆಗಿದೆ.
Chalukya News, ಜನರಿಗೋಸ್ಕರ.